ಬನ್ನಿ, ಹಂಗ ಅನ್ಬಾರ್ದು, ಹಂಗ ಅನ್ಬಾರ್ದು, ಹಂಗ. ಅಯ್ಯೋ ಅಯ್ಯೋ, ಬನ್ನಿ. ನಿಮ್ಮ ಹೆಸರೇನು? ಬಾ, ನಾನು ನೀನು ಫ್ರೆಂಡು. ಜಾಸ್ತಿ ನೋಡ್ಬಿಡೋಣ. ಫೈಟಿಂಗ್ ಬಾಯ್ಲಿ ಬಾಯ್ಲಿ, ಬನ್ನಿ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ. ಆಯ್ತು ಆಯ್ತು, ಇರ್ಲಿ ಇರ್ಲಿ ಇರ್ಲಿ. ಏನು ಸುಮ್ಮನಿರ್ಬೇಕು ಇವಾಗ? ಏಯ್ ಇರ್ಲಿ ಇರ್ಲಿ ಇರ್ಲಿ, ಹಂಗ್ ಮಾಡಬಾರ್ದು. ಇರ್ಲಿ.
ಹಾ
ನಾವು ಅವ್ರಿಗೆಲ್ಲ ಊಟ ಎಲ್ಲ ಎತ್ಕೊಂಡು ಕೊಡ್ತಾ ಇದ್ದೋ.
ಹಾ
ಅವ್ರು ಊಟ ಇಸ್ಕೊಂತಾ ಇರಲಿಲ್ಲ, ಎಲ್ಲ ಬಿಸಾಕ್ತಾ ಇದ್ರು.
ಹಾ
ಬರೀ ಬೀಡಿ ಮಾತ್ರ ಅವ್ರು ಇಟ್ಕೊಂತಾ ಇದ್ರು ಬಾಯೊಳಗೆ, ಊಟನೇ ತಿನ್ನಲ್ಲ, ಬರೀ ಬೀಡಿ ಬೀಡಿ ಬೀಡಿ, ಬರೀ ಬೀಡಿ ಮಾತ್ರ ಹೊಡಿತಿದ್ರು.
ಹಾ ಹ್ಮ್ ಹ್ಮ್ ಹ್ಮ್
ಅದು ಒಂದೊಂದು ಎರಡೆರಡು ಹೊಡಿತಾರೆ.
ಹ್ಮ್ ಹ್ಮ್ ಹ್ಮ್
ಮ್ಯಾಚ್ ಬಾಕ್ಸ್ ಬರೀ ಮ್ಯಾಚ್ ಬಾಕ್ಸ್ ಗೀಟದು ಅಲ್ಲೇ ಬಿಸಾಕೋದು.
ಹ್ಮ್ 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 ಹ್ಮ್.
ನಮ್ಗೊಂಥರ ಬೇಜಾರು ಅನಿಸ್ತಿತ್ತು, ನಾವು ಡೈಲಿ ಅಲ್ಲೇ ಬರ್ತಿದ್ದೋ.
ಇವರು ವಯಸ್ಸಾಗಿರ್ತಕ್ಕಂಥ ಮಾನಸಿಕ ಅಸ್ವಸ್ಥರಾಗಿರ್ತಕ್ಕಂಥ ಈ ಅಜ್ಜಿಯವರು ಯಾವ ಊರಿಗೆ ಸಂಬಂಧಪಟ್ಟವರು, ಎಲ್ಲಿಯವರು ಅಂತ ನಮ್ಗೆ ಸರಿಯಾದ ಮಾಹಿತಿ ಇಲ್ಲ. ಇವರನ್ನ ತುಂಬಾ ಕಷ್ಟಪಟ್ಟು ಅಣ್ಣವರು rescue ಮಾಡಿ ಆ janasnehi ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ಈಗ ಇಲ್ಲಿ ಕಷ್ಟ ಆಗ್ಲಿಲ್ವಾ?
ಅಣ್ಣನ ಹತ್ರ ಕರ್ಕೊಂಬಂದ್ರೆ ಕಷ್ಟ ಆಗ್ತಿದೆ ಅಣ್ಣ ನಮಗೂ, ನಿಮ್ಗೆ ನಿಮ್ಗೆ ಅರ್ಥ ಮಾಡ್ಕೊಂಡಿದ್ವಿ ನಾವು.
ನಮಗೂ ಕಷ್ಟ ಇದೆ ಅಲ್ವಾ? ಹಾ,
ನೀವು ಇಲ್ಲಿ ಇನ್ನೂ ಅವ್ರನ್ನ ಅಂತೂ ಇದು ಮಾಡ್ತೀರ ಅಂತ ಅನ್ಕೊಂಡಿದ್ವಿ. ಚೆನ್ನಾಗಿ ಓಕೆ ಅಣ್ಣ.
ಕೈಲಾಗಿದ್ದ ಪ್ರಯತ್ನ ಪಡ್ತೀನಿ ಅಣ್ಣ. ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಕಾರಣ ಏನಂದ್ರೆ ಅವ್ರ ವಾರಸ್ದಾರರು ಯಾರಾದ್ರೂ ಇದ್ರೆ ಸಿಗ್ಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ, ಜೊತೆಗೆ ಮಾನಸಿಕ ಅಸ್ವಸ್ಥರಾಗಿ ತುಂಬಾನೇ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ತಮ್ಗೆಲ್ಲ ಗೊತ್ತಿರೋ ಹಾಗೆ ಅವ್ರನ್ನ rescue ಮಾಡೋದಕ್ಕೆ ತುಂಬಾ ಕಷ್ಟ ಆಗಿದೆ. ನಿಮಗೆ ಈಗ ಜಸ್ಟ್ ಒಂದು ಸಣ್ಣ ಪುಟ್ಟ ಕ್ಲಿಪ್ಸ್ ಹಾಕಿರ್ತೀವಿ ಅಷ್ಟೇ, ನೋಡಿ ತುಂಬಾ ಕಷ್ಟ. ಅವರು ಅದು ಎಷ್ಟೊತ್ತಿ ಒಗ್ದಿದಾರೋ ನನಗಂತೂ ಗೊತ್ತಿಲ್ಲ.
ಬೇಜಾರ್ ಅನ್ಸುತ್ತೆ.
ಪರವಾಗಿಲ್ಲ, ಅದೆಲ್ಲ ಏನು ನಮ್ಗೆ ಆಶೀರ್ವಾದ ಇದ್ದಂಗೆ ಅಣ್ಣ. ಒಳ್ಳೇದಾಗ್ಲಿ. ಅಲ್ಲಿಂದ ಕರ್ಕೊಂಡು ಬಂದಿದ್ದಕ್ಕೆ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. 100 ವರ್ಷ ಚೆನ್ನಾಗಿದೆ sir. Thank you so much. Thank you, thank you, thank you, thank you brother.